ಮತ್ತಷ್ಟು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈಗಷ್ಟೇ ವಿವರಿಸ್ತಾ ಇದ್ರಿ, ಪಲ್ಲಕ್ಕಿ, ವಾಹನ, ಹೀಗೆ ಎಲ್ಲವನ್ನ ಕೂಡ ಇವತ್ತು ಪೂಜೆಗೆ ಒಳಪಡಿಸುವಂತಹ ಸಂದರ್ಭ ಅಂತ ಆ ಪಲ್ಲಕ್ಕಿಯ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ನಾವು ಮೆರವಣಿಗೆ, ರಾಜರ ಕಾಲದ ಮೆರವಣಿಗೆ ಅಂದ ತಕ್ಷಣ ಸಾಮಾನ್ಯರಿಗೆ ನೆನಪಾಗೋದೇ ಇದೆ, ಒಂದು ಅಂಬಾರಿ ಇಲ್ಲಾಂದ್ರೆ ಪಲ್ಲಕ್ಕಿ ಅಂತ ಹೇಳಿ.
ಹಾ ಹಾ
ಅದಕ್ಕೂ ಕೂಡ ಇವತ್ತು ಪೂಜನೀಯ ಸ್ಥಾನ ಕೊಟ್ಟು ಪೂಜೆಯನ್ನ ನೆರವೇರಿಸಲಾಗುತ್ತೆ. ಅದರ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಇದ್ರ ಬಗ್ಗೆ ಒಂದಷ್ಟು ವಿವರಣೆ ಕೊಡ್ಬೋದಾ?
ಅದೇ ನಾಳೆ ಜಟ್ಟಿ ಕಾಳಗ ಆಗತ್ತಲ್ಲ, ಅದೇ ಒಂದು ಜಾಗದಲ್ಲಿ ಇವತ್ತು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಮಹಾರಾಜರು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಬೆಳಗಾಗತ್ಲೂ ದೇವಿ ಪೂಜೆ ನಿರಂತರವಾಗಿ ನವರಾತ್ರಿ ಒಳಗಡೆ ದುರ್ಗಾ ಸಪ್ತಶತಿ ಪಾರಾಯಣ ಇರ್ಬೋದು ಅಥವಾ ಹೋಮ ಇರ್ಬೋದು.
ಹ್ಮ್
ಆಮೇಲೆ ಎಲ್ಲದಕ್ಕೂ ಮೊದಲು ಇದು ನವರಾತ್ರಿಲಿ ಶುರು ಆದಮೇಲೆ ಸರಸ್ವತಿ ಪೂಜೆ, ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆ, ಸರಸ್ವತಿ ಪೂಜೆ ಆದಮೇಲೆ ಕಾಳರಾತ್ರಿ, ಕಾಳರಾತ್ರಿ ಒಳಗಡೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಕಾಲಿಡೋಕ್ಕಾಗಲ್ಲ, ಸೊ ಕಾಳರಾತ್ರಿ.
ಹ್ಮ್ ಹೌದು.
ಆಮೇಲೆ ಇಲ್ಲೇ ಇರೋ ಚಾಮುಂಡಿ ತೊಟ್ಟಿ ಒಳಗಡೆನೆ ಇಲ್ಲೇ ಒಂದು ಚಾಮುಂಡಿ ದೇವಸ್ಥಾನನೂ ಇದೆ, ಚಾಮುಂಡಿ ವಿಗ್ರಹನೂ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಇವೆಲ್ಲದ್ರ ಜೊತೆಗೂ ಅಲಮೇಲಮ್ಮನ ಪೂಜೆನೂ ನಡೆಯುತ್ತೆ. ಅವ್ರನ್ನ ಅಮಲು ದೇವತೆ ಅಂತ ಕರೀತಾರೆ.
ಹ್ಮ್
ಸೊ ಅಮಲ ದೇವತೆನೂ ಕರ್ಕೊಂಡು ಬಂದು ಈ ಒಂದು ಶಸ್ತ್ರಾಸ್ತ್ರಗಳ ಜೊತೆಗೆ ಮೈಸೂರಿನಲ್ಲಿ ಈಗ ಪೂಜೆ ಆಗುತ್ತೆ. ಅಮಲ ದೇವತೆನ ಇಲ್ಲಿ ತೋರಿಸ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಆಚರಣೆಗಳು ಗೌಪ್ಯವಾಗಿ ಅವರು ಮಾಡ್ತಾರೆ. ಆ ವಿಜುವಲ್ಸ್ ನಮಗೆ ಪಬ್ಲಿಕ್ಗೆ ತೋರಿಸಲ್ಲ ಅನ್ಸುತ್ತೆ.
ಓಕೆ. ಹ್ಮ್
ಬಟ್ ಅಮಲು ದೇವತೆನೂ ಕರ್ಕೊಂಬಂದು ಅದೇ ಅಲಮೇಲಮ್ಮನ ಶಾಪ ಅಂತೆಲ್ಲ ಹೇಳ್ತಾರಲ್ಲ ಆ ಸ್ಟೋರಿ, ಸೊ ಅದರ ಒಂದು ಪೂಜೆನೂ ಇವಾಗಲೇ ಆಗೋದು
ಹೌದು ಹೌದು ಹೌದು. ಈಗ ಬಹುಶಃ ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಕಲ್ಯಾಣ ತೊಟ್ಟಿ ಅಂತ ಕರೀತಾರೆ ಬಹುಶಃ ಈ ಜಾಗಕ್ಕೆ.
ನೋಡಿ ಈ ಜಾಗದ. ಹಾ, ಕರೆಕ್ಟ್, ಕಲ್ಯಾಣ್ ತೊಟ್ಟೆ, ಎಸ್,
ಇಲ್ಲಿಗೆ ಆಯುಧಗಳನ್ನ <clears throat> ಕ್ಷಮೆ ಇರಲಿ, ಇಲ್ಲಿಗೆ ಆಯುಧಗಳನ್ನ ತರಲಾಗ್ತಾ ಇದೆ. ಇಲ್ಲಿ ಆ ಏನ್ ಮಂಟಪದ ರೀತಿಯಲ್ಲಿ ನೀವು ಗಮನಿಸ್ತಾ ಇದ್ರಿ, ಅಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಾಜರು ನಿಂತು ಪೂಜೆಯನ್ನ ಸಲ್ಲಿಸಲವರಿದ್ದಾರೆ. ಅದು ಕೂಡ ಒಂದು ಆರ್ಡರ್ ಪ್ರಕಾರ ಬರುತ್ತೆ, ಒಂದಾದ ನಂತರದಲ್ಲಿ ಒಂದು ಮಹಾರಾಜರು ಪ್ರತಿಯೊಂದಕ್ಕೂ ಕೂಡ ಪ್ರತ್ಯೇಕವಾಗಿ ಪೂಜೆಯನ್ನ ಸಲ್ಲಿಸೋದು.
ಯಾ, ಹೌದು, ಅದನ್ನೇ ನಾವು ನೋಡ್ತಾ ಇದೀವಿ ನೋಡಿ. ಅಲ್ಲೆಲ್ಲ ಇಟ್ಟಿರೋದು ನೀವು ಪ್ರತಿ ವರ್ಷದ ವಿಜುವಲ್ಸ್ ನೋಡಿದ್ರು ಇದನ್ನ ಇದೇ ಥರ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಆರ್ಡರ್ ಏನು ಚೇಂಜ್ ಆಗಲ್ಲ.
ಆರ್ಡರ್ ಚೇಂಜ್ ಆಗಲ್ಲ.
ಇದನ್ನೆಲ್ಲ ಮೈಸೂರಿನಲ್ಲಿ 10ನೇ ಚಾಮರಾಜ ಒಡೆಯರ್ ಮೈಸೂರಿನಲ್ಲಿ ಆಗ ಒಂದು ದಸರಾ ಮೆರವಣಿಗೆಯ ಒಂದು ಇದನ್ನ ಅವರೇ ಬರೆದಿದ್ರು ಅಂತ ನನಗೆ ನಾ ಹೇಳಿದ್ನಲ್ಲ, ಅರಸು ಧ್ವನಿ ಅಂತ ಒಂದು, ಅದು ಒಂದು ಒಳ್ಳೆ ರೆಫರೆನ್ಸು. ಶ್ರೀಧರ್ ಅರಸ್ ಅಂತ ಅವರು ಪ್ರತಿ ವರ್ಷನೂ ಅವ್ರಿಗೊಂಥರ ನಿರಂತರ ಸೇವೆ ಭಾವದಲ್ಲಿ ಅವ್ರು ಮಾಡ್ತಾರೆ.
ಹ್ಮ್
ಅದ್ರೊಳಗಡೆನೂ ಉಲ್ಲೇಖನ ಇದೆ. ಅವರು ಮಹಾರಾಜರು 10ನೇ ಚಾಮರಾಜ ಒಡೆಯರ್ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು. ಅದೇ ವಾಣಿ ವಿಲಾಸ್ ಸನ್ನಿಧಾನ ಅವರ ಪತಿ, ಅವರೇ ಇದನ್ನೆಲ್ಲ ನಿಯಮ ಕಟ್ಟಲೆ ಎಲ್ಲ ಮಾಡಿದ್ದು ಅಂತ ಹೇಳ್ತಾರೆ.
ಹ್ಮ್
ಯಾವ್ಯಾವ ಥರ ಇದನ್ನು ಮಾಡಬೇಕು ಅಂತ ಹಾಗೆ ನಡ್ಕೊಂಡು ಬರ್ತಾ ಇದೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ.
ಹ್ಮ್ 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 ಮತ್ತಷ್ಟು ದೃಶ್ಯಗಳು ನೇರ ಪ್ರಸಾರದಲ್ಲಿ ನಿಮ್ಮವರೆಗೂ ತಲುಪಿಸುವ ಪ್ರಯತ್ನವನ್ನ.
ಅಲ್ಲಿ ಕೂಷ್ಮಾಂಡ ನೋಡ್ತಾ ಇದ್ದೀರಲ್ವಾ, ಕುಂಬಳಕಾಯಿ ಅಲ್ಲಿ ಇಟ್ಟಿದ್ದಾರೆ ನೋಡಿ ಮಧ್ಯದಲ್ಲಿ.
ಹೌದು ಹೌದು ಹೌದು, ಅದರ ಬಲಿ ಆಗುತ್ತೆ ನಿಜ.
ಹಾಂ,
ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಇದೀಗ ಅರಮನೆಯ ಆವರಣಕ್ಕೆ ತಲುಪ್ತಾ ಇದೆ ಈ ಆಯುಧಗಳು. ಕೆಲವೇ 11:30ಗೆ ಮುಹೂರ್ತ ನಿಗದಿಯಾಗಿದೆ. ಪ್ರತಿ ವರ್ಷ ಕೂಡ ಒಂದು ವಿಶೇಷವಾದ ಮುಹೂರ್ತದಲ್ಲಿ ಈ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ಹಾಗೆ ಅದರ ಕೆಲವೇ ಕ್ಷಣಗಳಲ್ಲಿ ಆ ನೇರ ಪ್ರಸಾರದ ದೃಶ್ಯವನ್ನ ಕೂಡ ನಿಮ್ಮವರೆಗೆ ತಲುಪಿಸುವ ಪ್ರಯತ್ನವನ್ನ Republic Kannada ಮಾಡ್ತಾ ಇದೆ. ಹಾಗೆ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳಾಗುತ್ತೆ ಅನ್ನೋದರ ವಿವರಣೆಯನ್ನ ಕೂಡ ನಮ್ಮ ಜೊತೆಯಲ್ಲಿ ಪ್ರೊಫೆಸರ್ ಇದ್ದು ಅದರ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈಗೇನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಆ ವೇದಿಕೆ ಸಿದ್ಧವಾಗಿದೆ. ಮೈಸೂರಿನ ರಾಜವಂಶಸ್ಥರಾದ yaduveer ಅವರು ಅಲ್ಲಿಗೆ ಆ ಮಂಟಪಕ್ಕಾಗಮಿಸಿ ಇದೆಲ್ಲದಕ್ಕೂ ಕೂಡ ಪೂಜೆಯನ್ನ ನೆರವೇರಿಸ್ತಾ ಹೋಗ್ತಾರೆ. ಇದರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ಹಾಗೆ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕದೊಂದು ಬ್ರೇಕ್ನ ಸಮಯ, ಬ್ರೇಕ್ ಆದ ನಂತರ ಮತ್ತಷ್ಟು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈಗಷ್ಟೇ ವಿವರಿಸ್ತಾ ಇದ್ರಿ, ಪಲ್ಲಕ್ಕಿ, ವಾಹನ, ಹೀಗೆ ಎಲ್ಲವನ್ನ ಕೂಡ ಇವತ್ತು ಪೂಜೆಗೆ ಒಳಪಡಿಸುವಂತಹ ಸಂದರ್ಭ ಅಂತ ಆ ಪಲ್ಲಕ್ಕಿಯ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ನಾವು ಮೆರವಣಿಗೆ, ರಾಜರ ಕಾಲದ ಮೆರವಣಿಗೆ ಅಂದ ತಕ್ಷಣ ಸಾಮಾನ್ಯರಿಗೆ ನೆನಪಾಗೋದೇ ಇದೆ, ಒಂದು ಅಂಬಾರಿ ಇಲ್ಲಾಂದ್ರೆ ಪಲ್ಲಕ್ಕಿ ಅಂತ ಹೇಳಿ.
ಹಾಂ ಹಾಂ
ಅದಕ್ಕೂ ಕೂಡ ಇವತ್ತು ಪೂಜನೀಯ ಸ್ಥಾನ ಕೊಟ್ಟು ಪೂಜೆಯನ್ನ ನೆರವೇರಿಸಲಾಗುತ್ತೆ. ಅದರ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಇದ್ರ ಬಗ್ಗೆ ಒಂದಷ್ಟು ವಿವರಣೆ ಕೊಡ್ಬೋದಾ?
ಅದೇ ನಾಳೆ ಜಟ್ಟಿ ಕಾಳಗ ಆಗತ್ತಲ್ಲ, ಅದೇ ಒಂದು ಜಾಗದಲ್ಲಿ ಇವತ್ತು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಮಹಾರಾಜರು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಬೆಳಗಾಗತ್ಲೂ ದೇವಿ ಪೂಜೆ ನಿರಂತರವಾಗಿ ನವರಾತ್ರಿ ಒಳಗಡೆ ದುರ್ಗಾ ಸಪ್ತಶತಿ ಪಾರಾಯಣ ಇರ್ಬೋದು ಅಥವಾ ಹೋಮ ಇರ್ಬೋದು.
ಹ್ಮ್
ಆಮೇಲೆ ಎಲ್ಲದಕ್ಕೂ ಮೊದಲು ಇದು ನವರಾತ್ರಿಲಿ ಶುರು ಆದಮೇಲೆ ಸರಸ್ವತಿ ಪೂಜೆ, ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆ, ಸರಸ್ವತಿ ಪೂಜೆ ಆದಮೇಲೆ ಕಾಳರಾತ್ರಿ, ಕಾಳರಾತ್ರಿ ಒಳಗಡೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಕಾಲಿಡೋಕ್ಕಾಗಲ್ಲ, ಸೊ ಕಾಳರಾತ್ರಿ.
ಹ್ಮ್ ಹೌದು.
ಆಮೇಲೆ ಇಲ್ಲೇ ಇರೋ ಚಾಮುಂಡಿ ತೊಟ್ಟಿ ಒಳಗಡೆನೆ ಇಲ್ಲೇ ಒಂದು ಚಾಮುಂಡಿ ದೇವಸ್ಥಾನನೂ ಇದೆ, ಚಾಮುಂಡಿ ವಿಗ್ರಹನೂ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಇವೆಲ್ಲದ್ರ ಜೊತೆಗೂ ಅಲಮೇಲಮ್ಮನ ಪೂಜೆನೂ ನಡೆಯುತ್ತೆ.
ಹ್ಮ್
ಅವ್ರನ್ನ ಅಮಲು ದೇವತೆ ಅಂತ ಕರೀತಾರೆ. ಸೊ ಅಮಲ ದೇವತೆನೂ ಕರ್ಕೊಂಡು ಬಂದು ಈ ಒಂದು ಶಸ್ತ್ರಾಸ್ತ್ರಗಳ ಜೊತೆಗೆ ಮೈಸೂರಿನಲ್ಲಿ ಈಗ ಪೂಜೆ ಆಗುತ್ತೆ. ಅಮಲು ದೇವತೆನ ಇಲ್ಲಿ ತೋರಿಸ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಆಚರಣೆಗಳು ಗೌಪ್ಯವಾಗಿ ಅವರು ಮಾಡ್ತಾರೆ. ಆ ವಿಜುವಲ್ಸ್ ನಮಗೆ ಪಬ್ಲಿಕ್ಗೆ ತೋರಿಸಲ್ಲ ಅನ್ಸುತ್ತೆ.
ಓಕೆ. ಹ್ಮ್
ಬಟ್ ಅಮಲು ದೇವತೆನೂ ಕರ್ಕೊಂಬಂದು ಅದೇ ಅಲಮೇಲಮ್ಮನ ಶಾಪ ಅಂತೆಲ್ಲ ಹೇಳ್ತಾರಲ್ಲ ಆ ಸ್ಟೋರಿ, ಸೊ ಅದರ ಒಂದು ಪೂಜೆನೂ ಇವಾಗಲೇ ಆಗೋದು
ಹೌದು ಹೌದು ಹೌದು. ಈಗ ಬಹುಶಃ ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಕಲ್ಯಾಣ ತೊಟ್ಟಿ ಅಂತ ಕರೀತಾರೆ ಬಹುಶಃ ಈ ಜಾಗಕ್ಕೆ.
ನೋಡಿ ಈ ಜಾಗದ. ಹಾಂ, ಕರೆಕ್ಟ್, ಕಲ್ಯಾಣ್ ತೊಟ್ಟೆ, ಎಸ್,
ಇಲ್ಲಿಗೆ ಆಯುಧಗಳನ್ನ <clears throat> ಕ್ಷಮೆ ಇರಲಿ, ಇಲ್ಲಿಗೆ ಆಯುಧಗಳನ್ನ ತರಲಾಗ್ತಾ ಇದೆ. ಇಲ್ಲಿ ಆ ಏನ್ ಮಂಟಪದ ರೀತಿಯಲ್ಲಿ ನೀವು ಗಮನಿಸ್ತಾ ಇದ್ರಿ, ಅಲ್ಲಿ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮಹಾರಾಜರು ನಿಂತು ಪೂಜೆಯನ್ನ ಸಲ್ಲಿಸಲವರಿದ್ದಾರೆ. ಅದು ಕೂಡ ಒಂದು ಆರ್ಡರ್ ಪ್ರಕಾರ ಬರುತ್ತೆ, ಒಂದಾದ ನಂತರದಲ್ಲಿ ಒಂದು ಮಹಾರಾಜರು ಪ್ರತಿಯೊಂದಕ್ಕೂ ಕೂಡ ಪ್ರತ್ಯೇಕವಾಗಿ ಪೂಜೆಯನ್ನ ಸಲ್ಲಿಸೋದು.
ಯಾ ಹೌದು, ಅದನ್ನೇ ನಾವು ನೋಡ್ತಾ ಇದೀವಿ ನೋಡಿ. ಅಲ್ಲೆಲ್ಲ ಇಟ್ಟಿರೋದು ನೀವು ಪ್ರತಿ ವರ್ಷದ ವಿಜುವಲ್ಸ್ ನೋಡಿದ್ರು ಇದನ್ನ ಇದೇ ಥರ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಆರ್ಡರ್ ಏನು ಚೇಂಜ್ ಆಗಲ್ಲ.
ಆರ್ಡರ್ ಚೇಂಜ್ ಆಗಲ್ಲ.
ಇದನ್ನೆಲ್ಲ ಮೈಸೂರಿನಲ್ಲಿ 10ನೇ ಚಾಮರಾಜ ಒಡೆಯರ್ ಮೈಸೂರಿನಲ್ಲಿ ಆಗ ಒಂದು ದಸರಾ ಮೆರವಣಿಗೆಯ ಒಂದು ಇದನ್ನ ಅವರೇ ಬರೆದಿದ್ರು ಅಂತ ನನಗೆ ನಾ ಹೇಳಿದ್ನಲ್ಲ, ಅರಸು ಧ್ವನಿ ಅಂತ ಒಂದು, ಅದು ಒಂದು ಒಳ್ಳೆ ರೆಫರೆನ್ಸು. ಶ್ರೀಧರ್ ಅರಸ್ ಅಂತ ಅವರು ಪ್ರತಿ ವರ್ಷನೂ ಅವ್ರಿಗೊಂಥರ ನಿರಂತರ ಸೇವೆ ಭಾವದಲ್ಲಿ ಅವ್ರು ಮಾಡ್ತಾರೆ.
ಹ್ಮ್
ಅವ್ರ ಅದರೊಳಗಡೆನೂ ಉಲ್ಲೇಖನ ಇದೆ. ಅವರು ಮಹಾರಾಜರು 10ನೇ ಚಾಮರಾಜ ಒಡೆಯರ್ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು. ಅದೇ ವಾಣಿ ವಿಲಾಸ್ ಸನ್ನಿಧಾನ ಅವರ ಪತಿ, ಅವರೇ ಇದನ್ನೆಲ್ಲ ನಿಯಮ ಕಟ್ಟಲೆ ಎಲ್ಲ ಮಾಡಿದ್ದು ಅಂತ ಹೇಳ್ತಾರೆ.
ಹ್ಮ್
ಯಾವ್ಯಾವ ಥರ ಇದನ್ನು ಮಾಡಬೇಕು ಅಂತ ಹಾಗೆ ನಡ್ಕೊಂಡು ಬರ್ತಾ ಇದೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ.
ಹ್ಮ್ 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 ಮತ್ತಷ್ಟು ದೃಶ್ಯಗಳು ನೇರ ಪ್ರಸಾರದಲ್ಲಿ ನಿಮ್ಮವರೆಗೂ ತಲುಪಿಸುವ ಪ್ರಯತ್ನವನ್ನ.
ಅಲ್ಲಿ ಕೂಷ್ಮಾಂಡ ನೋಡ್ತಾ ಇದ್ದೀರಲ್ವಾ, ಕುಂಬಳಕಾಯಿ ಅಲ್ಲಿ ಇಟ್ಟಿದ್ದಾರೆ ನೋಡಿ ಮಧ್ಯದಲ್ಲಿ.
ಹೌದು ಹೌದು ಹೌದು, ಅದರ ಬಲಿಯಾಗುತ್ತೆ ನಿಜ.
ಹಾಂ
ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಇದೀಗ ಅರಮನೆಯ ಆವರಣಕ್ಕೆ ತಲುಪ್ತಾ ಇದೆ ಈ ಆಯುಧಗಳು. ಕೆಲವೇ 11:30ಗೆ ಮುಹೂರ್ತ ನಿಗದಿಯಾಗಿದೆ. ಪ್ರತಿ ವರ್ಷ ಕೂಡ ಒಂದು ವಿಶೇಷವಾದ ಮುಹೂರ್ತದಲ್ಲಿ ಈ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ಹಾಗೆ ಅದರ ಕೆಲವೇ ಕ್ಷಣಗಳಲ್ಲಿ ಆ ನೇರ ಪ್ರಸಾರದ ದೃಶ್ಯವನ್ನ ಕೂಡ ನಿಮ್ಮವರೆಗೆ ತಲುಪಿಸುವ ಪ್ರಯತ್ನವನ್ನ Republic Kannada ಮಾಡ್ತಾ ಇದೆ. ಹಾಗೆ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳಾಗುತ್ತೆ ಅನ್ನೋದರ ವಿವರಣೆಯನ್ನ ಕೂಡ ನಮ್ಮ ಜೊತೆಯಲ್ಲಿ ಪ್ರೊಫೆಸರ್ ಇದ್ದು ಅದರ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈಗೇನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಆ ವೇದಿಕೆ ಸಿದ್ಧವಾಗಿದೆ. ಮೈಸೂರಿನ ರಾಜವಂಶಸ್ಥರಾದ yaduveer ಅವರು ಅಲ್ಲಿಗ ಆ ಮಂಟಪಕ್ಕಾಗಮಿಸಿ ಇದೆಲ್ಲದಕ್ಕೂ ಕೂಡ ಪೂಜೆಯನ್ನ ನೆರವೇರಿಸ್ತಾ ಹೋಗ್ತಾರೆ. ಇದರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ಹಾಗೆ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕದೊಂದು ಬ್ರೇಕ್ನ ಸಮಯ, ಬ್ರೇಕ್ ಆದ ನಂತರ ಮತ್ತಷ್ಟು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈಗಷ್ಟೇ ವಿವರಿಸ್ತಾ ಇದ್ರಿ, ಪಲ್ಲಕ್ಕಿ, ವಾಹನ, ಹೀಗೆ ಎಲ್ಲವನ್ನ ಕೂಡ ಇವತ್ತು ಪೂಜೆಗೆ ಒಳಪಡಿಸುವಂತಹ ಸಂದರ್ಭ ಅಂತ ಆ ಪಲ್ಲಕ್ಕಿಯ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ರಿ. ನಾವು ಮೆರವಣಿಗೆ, ರಾಜರ ಕಾಲದ ಮೆರವಣಿಗೆ ಅಂದ ತಕ್ಷಣ ಸಾಮಾನ್ಯರಿಗೆ ನೆನಪಾಗೋದೇ ಇದೆ, ಒಂದು ಅಂಬಾರಿ ಇಲ್ಲ ಅಂದ್ರೆ ಪಲ್ಲಕ್ಕಿ ಅಂತ ಹೇಳಿ.
ಹಾಂ ಹಾಂ
ಅದಕ್ಕೂ ಕೂಡ ಇವತ್ತು ಪೂಜನೀಯ ಸ್ಥಾನ ಕೊಟ್ಟು ಪೂಜೆಯನ್ನ ನೆರವೇರಿಸಲಾಗುತ್ತೆ. ಅದರ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಇದ್ರ ಬಗ್ಗೆ ಒಂದಷ್ಟು ವಿವರಣೆ ಕೊಡ್ಬೋದು?
ಅದೇ ನಾಳೆ ಜಟ್ಟಿ ಕಾಳಗ ಆಗತ್ತಲ್ಲ, ಅದೇ ಒಂದು ಜಾಗದಲ್ಲಿ ಇವತ್ತು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಮಹಾರಾಜರು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಬೆಳಗಾಗತ್ಲೂ ದೇವಿ ಪೂಜೆ ನಿರಂತರವಾಗಿ ನವರಾತ್ರಿ ಒಳಗಡೆ ದುರ್ಗಾ ಸಪ್ತಶತಿ ಪಾರಾಯಣ ಇರ್ಬೋದು ಅಥವಾ ಹೋಮ ಇರ್ಬೋದು.
ಹ್ಮ್
ಆಮೇಲೆ ಎಲ್ಲದಕ್ಕೂ ಅಂತ ಮೊದಲು ಇದು ನವರಾತ್ರಿಲಿ ಶುರು ಆದಮೇಲೆ ಸರಸ್ವತಿ ಪೂಜೆ, ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆ, ಸರಸ್ವತಿ ಪೂಜೆ ಆದಮೇಲೆ ಕಾಳರಾತ್ರಿ, ಕಾಳರಾತ್ರಿ ಒಳಗಡೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಕಾಲಿಡೋಕ್ಕಾಗಲ್ಲ, ಸೊ ಕಾಳರಾತ್ರಿ.
ಹ್ಮ್ ಹೌದು.
ಆಮೇಲೆ ಇಲ್ಲೇ ಇರೋ ಚಾಮುಂಡಿ ತೊಟ್ಟಿ ಒಳಗಡೆನೆ ಇಲ್ಲೇ ಒಂದು ಚಾಮುಂಡಿ ದೇವಸ್ಥಾನನೂ ಇದೆ, ಚಾಮುಂಡಿ ವಿಗ್ರಹನೂ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಇವೆಲ್ಲದ್ರ ಜೊತೆಗೂ ಅಲಮೇಲಮ್ಮನ ಪೂಜೆನೂ ನಡೆಯುತ್ತೆ.
ಹ್ಮ್
ಅವ್ರನ್ನ ಅಮಲು ದೇವತೆ ಅಂತ ಕರೀತಾರೆ. ಸೊ ಅಮಲ ದೇವತೆನೂ ಕರ್ಕೊಂಡು ಬಂದು ಈ ಒಂದು ಶಸ್ತ್ರಾಸ್ತ್ರಗಳ ಜೊತೆಗೆ ಮೈಸೂರಿನಲ್ಲಿ ಈಗ ಪೂಜೆ ಆಗುತ್ತೆ. ಅಮಲ ದೇವತೆನ ಇಲ್ಲಿ ತೋರಿಸ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಆಚರಣೆಗಳು ಗೌಪ್ಯವಾಗಿ ಅವರು ಮಾಡ್ತಾರೆ. ಆ ವಿಜುವಲ್ಸ್ ನಮಗೆ ಪಬ್ಲಿಕ್ಗೆ ತೋರಿಸಲ್ಲ ಅನ್ಸುತ್ತೆ.
ಓಕೆ. ಹ್ಮ್
ಬಟ್ ಅಮಲು ದೇವತೆನೂ ಕರ್ಕೊಂಬಂದು ಅದೇ ಅಲಮೇಲಮ್ಮನ ಶಾಪ ಅಂತೆಲ್ಲ ಹೇಳ್ತಾರಲ್ಲ ಆ ಸ್ಟೋರಿ, ಸೊ ಅದರ ಒಂದು ಪೂಜೆನೂ ಇವಾಗಲೇ ಆಗೋದು.
ಹೌದು ಹೌದು ಹೌದು. ಈಗ ಬಹುಶಃ ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಕಲ್ಯಾಣ ತೊಟ್ಟಿ ಅಂತ ಕರೀತಾರೆ ಬಹುಶಃ ಈ ಜಾಗಕ್ಕೆ.
ನೋಡಿ ಈ ಜಾಗದ ಕರೆಕ್ಟ್, ಕಲ್ಯಾಣ್ ತೊಟ್ಟೆ, ಎಸ್.
ಇಲ್ಲಿಗೆ ಆಯುಧಗಳನ್ನ <clears throat> ಕ್ಷಮೆ ಇರಲಿ, ಇಲ್ಲಿಗೆ ಆಯುಧಗಳನ್ನ ತರಲಾಗ್ತಾ ಇದೆ. ಇಲ್ಲಿ ಆ ಏನ್ ಮಂಟಪದ ರೀತಿಯಲ್ಲಿ ನೀವು ಗಮನಿಸ್ತಾ ಇದ್ರಿ, ಅಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾರಾಜರು ನಿಂತು ಪೂಜೆಯನ್ನ ಸಲ್ಲಿಸಲವರಿದ್ದಾರೆ. ಅದು ಕೂಡ ಒಂದು ಆರ್ಡರ್ ಪ್ರಕಾರ ಬರುತ್ತೆ, ಒಂದಾದ ನಂತರದಲ್ಲಿ ಒಂದು ಮಹಾರಾಜರು ಪ್ರತಿಯೊಂದಕ್ಕೂ ಕೂಡ ಪ್ರತ್ಯೇಕವಾಗಿ ಪೂಜೆಯನ್ನ ಸಲ್ಲಿಸೋದು.
ಯಾ, ಹೌದು, ಅದನ್ನೇ ನಾವು ನೋಡ್ತಾ ಇದೀವಿ ನೋಡಿ. ಅಲ್ಲೆಲ್ಲ ಇಟ್ಟಿರೋದು ನೀವು ಪ್ರತಿ ವರ್ಷದ ವಿಜುವಲ್ಸ್ ನೋಡಿದ್ರು ಇದನ್ನ ಇದೇ ಥರ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಆರ್ಡರ್ ಏನು ಚೇಂಜ್ ಆಗಲ್ಲ.
ಆರ್ಡರ್ ಚೇಂಜ್ ಆಗಲ್ಲ.
ಇದನ್ನೆಲ್ಲ ಮೈಸೂರಿನಲ್ಲಿ 10ನೇ ಚಾಮರಾಜ ಒಡೆಯರ್ ಮೈಸೂರಿನಲ್ಲಿ ಆಗ ಒಂದು ದಸರಾ ಮೆರವಣಿಗೆಯ ಒಂದು ಇದನ್ನ ಅವರೇ ಬರೆದಿದ್ರು ಅಂತ ನನಗೆ ನಾ ಹೇಳಿದ್ನಲ್ಲ, ಅರಸು ಧ್ವನಿ ಅಂತ ಒಂದು, ಅದು ಒಂದು ಒಳ್ಳೆ ರೆಫರೆನ್ಸು. ಶ್ರೀಧರ್ ಅರಸ್ ಅಂತ ಅವರು ಪ್ರತಿ ವರ್ಷನೂ ಅವ್ರಿಗೊಂಥರ ನಿರಂತರ ಸೇವೆ ಭಾವದಲ್ಲಿ ಅವ್ರು ಮಾಡ್ತಾರೆ.
ಹ್ಮ್
ಅದ್ರೊಳಗಡೆನೂ ಉಲ್ಲೇಖನ ಇದೆ. ಅವರು ಮಹಾರಾಜರು 10ನೇ ಚಾಮರಾಜ ಒಡೆಯರ್ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು. ಅದೇ ವಾಣಿ ವಿಲಾಸ್ ಸನ್ನಿಧಾನ ಅವರ ಪತಿ, ಅವರೇ ಇದನ್ನೆಲ್ಲ ನಿಯಮ ಕಟ್ಟಲೆ ಎಲ್ಲ ಮಾಡಿದ್ದು ಅಂತ ಹೇಳ್ತಾರೆ.
ಹ್ಮ್
ಯಾವ್ಯಾವ ಥರ ಇದನ್ನು ಮಾಡಬೇಕು ಅಂತ ಹಾಗೆ ನಡ್ಕೊಂಡು ಬರ್ತಾ ಇದೆ, ಅದರಲ್ಲಿ ಏನೂ ಚೇಂಜಸ್ ಇಲ್ಲ.
ಹ್ಮ್ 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 ಮತ್ತಷ್ಟು ದೃಶ್ಯಗಳು ನೇರ ಪ್ರಸಾರದಲ್ಲಿ ನಿಮ್ಮವರೆಗೂ ತಲುಪಿಸುವ ಪ್ರಯತ್ನವನ್ನ.
ಅಲ್ಲಿ ಕೂಷ್ಮಾಂಡ ನೋಡ್ತಾ ಇದ್ದೀರಲ್ವಾ, ಕುಂಬಳಕಾಯಿ ಅಲ್ಲಿ ಇಟ್ಟಿದ್ದಾರೆ ನೋಡಿ ಮಧ್ಯದಲ್ಲಿ.
ಹೌದು ಹೌದು ಹೌದು, ಅದರ ಬಲಿಯಾಗುತ್ತೆ ನಿಜ.
ಹಾಂ.
ಕೋಡಿ ಸೋಮೇಶ್ವರ ದೇವಸ್ಥಾನದಿಂದ ಇದೀಗ ಅರಮನೆಯ ಆವರಣಕ್ಕೆ ತಲುಪ್ತಾ ಇದೆ ಈ ಆಯುಧಗಳು. ಕೆಲವೇ 11:30ಗೆ ಮುಹೂರ್ತ ನಿಗದಿಯಾಗಿದೆ. ಪ್ರತಿ ವರ್ಷ ಕೂಡ ಒಂದು ವಿಶೇಷವಾದ ಮುಹೂರ್ತದಲ್ಲಿ ಈ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ಹಾಗೆ ಅದರ ಕೆಲವೇ ಕ್ಷಣಗಳಲ್ಲಿ ಆ ನೇರ ಪ್ರಸಾರದ ದೃಶ್ಯವನ್ನ ಕೂಡ ನಿಮ್ಮವರೆಗೆ ತಲುಪಿಸುವ ಪ್ರಯತ್ನವನ್ನ Republic Kannada ಮಾಡ್ತಾ ಇದೆ. ಹಾಗೆ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳಾಗುತ್ತೆ ಅನ್ನೋದರ ವಿವರಣೆಯನ್ನ ಕೂಡ ನಮ್ಮ ಜೊತೆಯಲ್ಲಿ ಪ್ರೊಫೆಸರ್ ಇದ್ದು ಅದರ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಈಗೇನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಆ ವೇದಿಕೆ ಸಿದ್ಧವಾಗಿದೆ. ಮೈಸೂರಿನ ರಾಜವಂಶಸ್ಥರಾದ yaduveer ಅವರು ಅಲ್ಲಿಗ ಆ ಮಂಟಪಕ್ಕಾಗಮಿಸಿ ಇದೆಲ್ಲದಕ್ಕೂ ಕೂಡ ಪೂಜೆಯನ್ನ ನೆರವೇರಿಸ್ತಾ ಹೋಗ್ತಾರೆ. ಇದರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ಹಾಗೆ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕದೊಂದು ಬ್ರೇಕ್ನ ಸಮಯ, ಬ್ರೇಕ್ ಆದ ನಂತರ.